ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನಿಗೆ ದೃಷ್ಟಿಯ ಒಂದು ಕಪ್ಪು ಇಜ್ಲಿನ ಸತ್ಯ ಗೊತ್ತಾಗಿದೆ. ಹಾಗಾದರೆ ಇಷ್ಟು ದಿನ ದೃಷ್ಟಿ ಮಾಡ್ತಿದ್ದಂಥ ನಾಟಕ ಆ ಒಂದು ಬಿಳಿ ಬಣ್ಣದ ಸತ್ಯ ದತ್ತನಿಗೆ ಮೊದಲೇ ಗೊತ್ತಿತ್ತ. ಈ ಕಡೆ ಶರು ಆಡಿದ ಮಾತಿನಿಂದ ದೃಷ್ಟಿ ಬೆಚ್ಚಿ ಬಿದ್ದಿದ್ದಾಳೆ. ಹಾಗಿದ್ರೆ ಇಲ್ಲಿ ಕೊನೆಗೂ ದೃಷ್ಟಿ ಲಾಕ್ ಆಗಿದ್ದಾಳೆ ಶರು ಮತ್ತು ದತ್ತನ ಕೈಯಲ್ಲಿ. ಹಾಗಿದ್ರೆ ಇನ್ನು ದೃಷ್ಟಿ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅನ್ನಿಸ್ತದ. ಹಾಗಿದ್ರೆ ಅಂಥದ್ದು ಏನಪ್ಪ ಆಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ಹೆಂಡತಿಯನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಮೊದಲೇ ಪ್ರೀತಿ ಇತ್ತು, ಅದರಲ್ಲೂ ಇಂಪನ ಬಂದು ದೃಷ್ಟಿ ದೃಷ್ಟಿ ಬಗ್ಗೆ ಹೇಳಿದೆ ತಡ ಅವರ ಪ್ರೀತಿ ಅಭಿಮಾನ ಎಲ್ಲವೂ ಕೂಡ ದತ್ತನಿಗೆ ಜಾಸ್ತಿ ಆಗೋಯ್ತು. ಈ ಕಡೆ ತನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಹೇಳ್ಕೋಬೇಕು ಅಂತಾನೆ ಇಲ್ಲಿ ದತ್ತ ದೃಷ್ಟಿ ಹತ್ರ ಹೇಳ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಪ್ರೀತಿಯನ್ನ ಹೇಳ್ಕೊತಾರೆ, ರೊಮ್ಯಾನ್ಸ್ ಮಾಡ್ತಾರೆ, ಬಟ್ I love you ಹೇಳಲಿಕ್ಕೆ ಆಗ್ತಿಲ್ಲ. ಈ ಕಡೆ ದೃಷ್ಟಿ ತನ್ನ ಅಕ್ಕನ ಒಂದು ಬದುಕಿನಲ್ಲಿ ಬಂದಂಥ ದತ್ತನನ್ನು ಒಪ್ಕೊಳ್ಳೋದು ಪ್ರಾರಂಭದಲ್ಲಿ ಸೀಮಾ ವಿಷಯ ಗೊತ್ತಾದಾಗ ಕಷ್ಟ ಆಗತ್ತೆ. ಆಯ್ಕೆಯನ್ನು ದತ್ತನಿಗೆ ಬಿಡ್ತಾರೆ. ಬಟ್ ಯಾವಾಗ ದತ್ತನ ಆಯ್ಕೆ ತಾನು ಅನ್ನೋದಾಗತ್ತೋ ತನ್ನ ಗಂಡನನ್ನು ತುಂಬ ಪ್ರೀತಿ ಮಾಡ್ತಿರೋ ದೃಷ್ಟಿ ಮತ್ತಷ್ಟು ಪ್ರೀತಿ ಮಾಡೋಕೆ ಶುರು ಮಾಡ್ತಾಳೆ. ಈ ಕಡೆ ಅಬ್ಬಕ್ಕ ಕೂಡ ತನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ದಾರೆ. ಬಟ್ ಇವರಿಬ್ರು ಹತ್ರ ಆದಷ್ಟು ತನಗೆ ತೊಂದರೆ ಅನ್ನೋದು ಶರುಗೆ ತುಂಬ ಚೆನ್ನಾಗಿ ಗೊತ್ತು. ಜೊತೆಗೆ ಶರುವನ್ನ ಬೆಂಡತ್ತಿ ಬೆವರ್ ಕೂಡ ಇಳಿಸಿದ್ದಾಯ್ತು ದೃಷ್ಟಿ. ಇದರಿಂದ ಶರು ಕೆಂಡಾಮಂಡಲ ಆಗಿದ್ದಾಳೆ. ನನ್ನ ಬುಡಕ್ಕೆ ಇಟ್ಟ ಮೇಲೆ ಇವಳನ್ನ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋ ಚಾನ್ಸೇ ಇಲ್ಲ ಅಂತ. ಆದರೆ ಹಲ್ಲು ಕಿತ್ತ ಹಾವಿನಂತಾಗಿರ್ತಕ್ಕಂಥ ಶರುಗ್ ಏನು ಮಾಡಬೇಕು ಅಂತ ತೋಚಲಿಲ್ಲ. ಈ ಕಡೆ ದತ್ತ ಅಂತೂ ಈಗ ತನ್ನ ಮಾತನ್ನ ಕೇಳೋ ಬರದಲ್ಲಿ ಇಲ್ಲ ಅನ್ನೋದು ತುಂಬ ಚೆನ್ನಾಗಿ ಗೊತ್ತದ. ಯಾಕಂದ್ರೆ ದತ್ತ ದೃಷ್ಟಿಯನ್ನ ಹಚ್ಚು ಅಷ್ಟು ಹಚ್ಕೋತಿದ್ದಾನೆ, ಅಷ್ಟು ಪ್ರೀತಿ ಮಾಡ್ತಿದ್ದಾನೆ. ಅವನನ್ನ ದೃಷ್ಟಿಯಿಂದ ದೂರ ಮಾಡೋದು ಅನ್ಕೊಂಡಷ್ಟು ಸುಲಭ ಅನ್ನೋದು ಇಲ್ಲಿ ತುಂಬಾ ಚೆನ್ನಾಗಿ ಶರುಗೆ ಗೊತ್ತಿರೋದ್ರಿಂದ ಆಕೆ ಬೇರೆಯದೇ ಒಂದು ಪ್ಲಾನನ್ನ ರೂಪಿಸ್ತಿದ್ದಾಳೆ. ಆ ಒಂದು ಪ್ಲಾನನ್ನ ಆಕೆ ಎಕ್ಸಿಕ್ಯೂಟ್ ಮಾಡಬೇಕು ಅಂದ್ರೆ ಅದಕ್ಕೆ ಸೀಮಾ ಹೆಲ್ಪ್ ಬೇಕಾಗತ್ತೆ. ಯಾಕಂದ್ರೆ ಸೀಮಾ ಅಂದು ಬಂದು ಹೇಳಿದ್ಲು, ದತ್ತ ಮಾತ್ರ ದೃಷ್ಟಿಯನ್ನ ದೂರ ಮಾಡ್ತಕ್ಕಂಥ ಬ್ರಹ್ಮಾಸ್ತ್ರ ನನ್ನ ಹತ್ರ ಇದೆ. ಆ ಒಂದು ವಿಷಯ ಗೊತ್ತಾದ್ರೆ ಖಂಡಿತವಾಗ್ಲೂ ದತ್ತ ದೃಷ್ಟಿಯನ್ನ ದೂರ ಇಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ದತ್ತ ದೃಷ್ಟಿ ಒಂದಾಗೋದಿಲ್ಲ, ನಾನು ದತ್ತನ ಬದುಕಲ್ಲಿ ಹೋಗ್ತೀನಿ ಅಂತ. ಬಟ್ ಅಂದೇ ಕೇಳಿದ್ರು ಶರು, ಯಾವ ವಿಷಯ ಅದು, ಏನು ಬ್ರಹ್ಮಾಸ್ತ್ರ ಅಂತ. ಬಟ್ ಸೀಮಾ ಅದನ್ನ ಹೇಳಲಿಕ್ಕೆ ಮುಂದಾಗ್ಲೇ ಇಲ್ಲ. ನಾನು ಹೇಳ್ಬಿಟ್ರೆ ಖಂಡಿತ ನನ್ನ ಕತೆ ಮುಗಿಸಿ ಅದನ್ನ ತಿಳ್ಕೊತೀರಾ ಅಂತ ಹೇಳಿ. ಹಾಗಾಗಿ ಅಂದು ಸೀಮಾ ಹೇಳಿದ ಮಾತಿನ ಬಗ್ಗೆ ಶರು ಅಷ್ಟು ಗಮನ ಕೊಡಲಿಲ್ಲ. ಯಾಕಂದ್ರೆ ತನ್ನನ್ನ ಬಿಟ್ಟು ಬೇರೆ ಯಾರು ಯಾವುದು ದತ್ತ ದೃಷ್ಟಿಯನ್ನ ಬೇರೆ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಭ್ರಮೆಯಲ್ಲಿದ್ದರು ಶರು. ಹಾಗಾಗಿ ಅಂದು ಯೋಚನೆ ಮಾಡ್ತಾ ಇರ್ತಕ್ಕಂಥ ವಿಷಯ ಇವತ್ತು ಶರು ತಲೆಗೆ ಬರುತ್ತೆ. ಸೀಮಾ ಹೇಳಿದ ಮಾತನ್ನ ಯೋಚನೆ ಮಾಡ್ತಾರೆ. ಹಾಗಿದ್ರೆ ಅವಳು ಹೇಳಿದ ಬ್ರಹ್ಮಾಸ್ತ್ರ ಯಾವುದು, ಆ ಬ್ರಹ್ಮಾಸ್ತ್ರ ಏನು ಅಂತ ತಿಳ್ಕೊಂಡು ದತ್ತ ದೃಷ್ಟಿಯನ್ನ ನಾನು ದೂರ ಮಾಡಬೇಕು ಅಂತ ಶರು ನಿರ್ಧಾರಕ್ಕೆ ಬರ್ತಾರೆ. ಸೀಮಾನ ಭೇಟಿ ಮಾಡೋದಕ್ಕೆ ಮುಂದಾಗ್ತಾರೆ. ಇತ್ತ ಕಡೆ ದತ್ತ ತನ್ನ ದೃಷ್ಟಿಗೆ ತನ್ನ ಪ್ರೀತಿಯನ್ನ ನಿವೇದನೆ ಮಾಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡಿದೆ. ಇಲ್ಲಿ ಯಾವಾಗ ದೃಷ್ಟಿ ನಿಮ್ಗೆ I love you ಹೇಳಕ್ಕಾಗಲ್ಲ, ಅಷ್ಟು ಹೇಳೋ ತಾಕತ್ತಿಲ್ಲ, ನೀವೊಬ್ಬ ಎಲ್ಲರೂ ಹೆದರೋ ದತ್ತಾಬಾಯ್ ಅಲ್ವಾ, ನಿಮಗೆ ನಾಲ್ಕು ಮೂರು ಅಕ್ಷರನೇ ಹೇಳಲಿಕ್ಕೆ ಆಗ್ತಾ ಇಲ್ಲ ಅಂತ ದೃಷ್ಟಿ ತುಂಬಾ ಛೇಡಿಸ್ಬಿಡ್ತಾಳೆ ದತ್ತಾಗೆ. ಇದರಿಂದ ದತ್ತಾಬಾಯಿ ನಿಜವಾಗ್ಲೂ ರೊಚ್ಚಿಗೆ ಎದ್ಬಿಡ್ತಾರೆ. ಇಲ್ಲ, ನಾನು ಆ ಮೂರು ಅಕ್ಷರ ಹೇಳೋಕೆ ನನಗೇನು ಕಷ್ಟ, ಮೂರು ಪದ ಹೇಳೋದಕ್ಕೆ ನಾನು ಹೇಳೇ ಹೇಳ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಇಲ್ಲಿ ಸೈಲೆಂಟ್ನ ಕರೀತಾರೆ. ನಾನು ನನ್ನ ಹೆಂಡತಿಗೆ I love you ಹೇಳಬೇಕು, ಏನು ಮಾಡಲಿ, ಅವಳನ್ನ ಇಂಪ್ರೆಸ್ ಮಾಡಬೇಕು, ಏನು ಮಾಡಲಿ ಅಂತ ಕೇಳ್ತಿದ್ದಾರೆ. ಆಗ ಸೈಲೆಂಟ್ ಹೇಳೋದು ಪಬ್ಬು ಕ್ಲಬ್ಬು ಪಾರ್ಟಿ ಅಂತ ಕರ್ಕೊಂಡು ಹೋಗಿ ಅಂತ. ಏನು ಅಂತಿದ್ಯಾ ನೀನು, ಪಬ್ಬು ಕ್ಲಬ್ಬು ಪಾರ್ಟಿ ಅಂತ ಅಂತ ದತ್ತ ಹೇಳಿದಕ್ಕೆ, ಅಯ್ಯೋ ದತ್ತ ಬಾ, ಇವತ್ತಿನ ಹುಡುಗಿರು ಅದೇ ರೀತಿ ಆಸೆ ಪಡೋದು, ನೀವು ಆ ಕಾಲದವ್ರಲ್ವಾ ಅಂತ ಸೈಲೆಂಟ್ ಹೇಳಿದ ತಕ್ಷಣ ಏನೇ ಹೇಳ್ತಿದ್ಯಾ, ನಾನು ಏಜ್ ಆಗಿದ್ದೀನಿ ಅಂತ ಹೇಳ್ತಿದ್ಯಾ, ಹಾಗೆ ಹೀಗೆ ಅಂತ ಕೆಂಡಾಮಂಡಲ ಆಗ್ಬಿಡ್ತಾರೆ ದತ್ತಾಬಾಯ್. ಹಾಗಲ್ಲ ದತ್ತಾಬಾಯ್, ದೃಷ್ಟಿ ಇನ್ನೂ ಚಿಕ್ಕ ಹುಡುಗಿ ಅಲ್ವಾ, ಇವತ್ತಿನ ಕಾಲದ್ದು ಅವಳಿಗೆ ಇಷ್ಟ ಆಗತ್ತೆ, ನಿಮಗೂ ಅವಳಿಗೂ ವಯಸ್ಸಲ್ಲಿ ಅಜುಗಜಾಂತರ ವ್ಯತ್ಯಾಸ ಅಲ್ವಾ ಅಂತ ಕೂಡ ಸೈಲೆಂಟ್ ಹೇಳ್ತಾರೆ. ದತ್ತನಿಗೂ ಕೂಡ ಅದು ಸರಿ ಅಂತ ಅನ್ಸುತ್ತೆ. ಹಾಗಾಗಿ ನಿಜ ಇವತ್ತಿನ ಹುಡುಗಿರಿಗೆ ಪಾರ್ಟಿ ಇಷ್ಟ ಆಗಬಹುದೇನೋ ಅಂತ ಅನ್ಕೊಂಡಿದ್ದೆ. ಸರಿ ಪಾರ್ಟಿ ಕರ್ಕೊಂಡು ಹೋಗ್ತೀನಿ, ಹೋಗಿ ನಿನ್ ತಂಗವಂಗೆ ಹೇಳು ಅಂತ ಹೇಳ್ತಾರೆ. ಆ ಕಡೆ ಸೈಲೆಂಟ್ ಕೂಡ ಹೇಳಿದ್ರೆ ದೃಷ್ಟಿ ಬೇಕು ಬೇಕು ಅಂತಾನೆ ನಾನು ಯಾಕೆ ಹೋಗ್ಬೇಕು, ಹೋಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲೇ ಇರೋದು ಗೊತ್ತಾಗತ್ತೆ. ನೀವು ಇಲ್ಲೇ ಇದ್ರ ಅಂತಿದ್ರೆ ಹೌದು ಇಲ್ಲೇ ಇದ್ದೆ, ನೀನು ಸುಮ್ಮನೆ ಪಾರ್ಟಿಗೆ ಬರಬೇಕು ಅಷ್ಟೇ ಅಂತ. ನಾನು ಬರಲ್ಲ ಅಂತ ದೃಷ್ಟಿ ಹೇಳ್ತಾರೆ. ಬರಲ್ಲ ಅಂದರೆ ಬಿಡೋರು ಯಾರು ಅಂತ ಕೇಳ್ತಾರೆ ದತ್ತು. ಏನು ಮಾಡ್ತೀರಾ ನೀವು ನಾನು ಬರಲ್ಲ ಅಂದರೆ ಅಂತ ದೃಷ್ಟಿ ಕೇಳೋದಕ್ಕೆ ಎತ್ತಾಕೊಂಡು ಹೋಗ್ತಾ ಇರೋದ, ನನ್ನ ಹೆಂಡ್ತಿನ ಎತ್ತಾಕೊಂಡು ಹೋಗೋಕ್ಕೆ ನನಗೇನಪ್ಪ ಪ್ರಾಬ್ಲಮ್ಮು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಬೇಕು ಅಂತಾನೆ ಕಾಲೆಳಿತಾಳೆ. ತದನಂತರ ಇಲ್ಲಿ ತುಂಬ ಮುದ್ದಾಗಿ ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡು ದೃಷ್ಟಿ ರೆಡಿ ಆಗಿದ್ದಾಳೆ. ಅತ್ತೆ ಬರ್ತಿದ್ದಾಗೆ ಅಬ್ಬಕ್ಕ ತಾಯಿ ಹೇಗೆ ಕಾಣಿಸ್ತಿದ್ದೀನಿ, ಅತ್ತೆ ಚಂದ ಕಾಣಿಸ್ತಿದ್ದೀನಿ, ನಾನು ಫಸ್ಟ್ ಟೈಮ್ ಈ ರೀತಿ ರೆಡಿ ಆಗಿರೋದು ಅಂತ ಹೇಳ್ತಿದ್ರೆ ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಮಗಳೇ ಅಂತ ಹೇಳ್ತಾರೆ. ನಿಮ್ಮ ಮಗ ಎಷ್ಟೆಲ್ಲ ಕಾಟ ಕೊಡ್ತಾರೆ ಗೊತ್ತಾ, ಹಾಗೆ ಹಿಂಗೆ ಅಂದಿದ್ದಕ್ಕೆ ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಇರು ಅಂತ ಅಬ್ಬಕ್ಕ ಹೇಳಿದಕ್ಕೆ, ಅಯ್ಯೋ ಆ ರೀತಿ ಎಲ್ಲ ನನ್ಗಂಡಂಗೆ ಬೈಬೇಡಿ ನೀವು, ನನ್ನ ಮುಂದೆ ಆ ರೀತಿ ಎಲ್ಲ ಬೈದರೆ ನಂಗೆ ಇಷ್ಟ ಆಗಲ್ಲ ಅಂತಾರೆ. ಅಯ್ಯೋ ಇವಳು ಮಾತ್ರ ಬೈಬೋದಂತೆ, ನನ್ನ ಮಗಂಗೆ ನಾನು ಬೈಬಾರ್ದಂತೆ. ಇವತ್ತಿನ ಹುಡುಗಿರೇ ಹೀಗಲ್ವಾ, ತಮ್ಮ ಗಂಡನ ಎಷ್ಟು ಜೋಪಾನ ಮಾಡ್ತಾರೆ, ತುಂಬ ಪ್ರೀತಿ ಮಾಡೋ ಹೆಣ್ಮಕ್ಳು ಹೀಗೆ ಇರ್ತಾರೆ ಅಂತ ಅಬ್ಬಕ್ಕ ಅನ್ಕೋತಾರೆ. ತದನಂತರ ನಾನು ಬರ್ತೀನಿ, ನನ್ನ ಗಂಡನ ಜೊತೆ ಪಾರ್ಟಿಗೆ ಲೇಟ್ ಆಯಿತು ಅಂತ ದತ್ತು ಜೊತೆ ಇಲ್ಲಿ ದೃಷ್ಟಿ ಪಾರ್ಟಿಗೆ ಹೋಗ್ತಾಳೆ. ಪಾರ್ಟಿಯಲ್ಲಿ ದೃಷ್ಟಿನ ನೋಡದೆ ಕಳೆದೋಗ್ಬಿಟ್ಟಿದ್ದಾರೆ ದತ್ತು. ರೊಮ್ಯಾಂಟಿಕ್ ಮೋಡಿಗೆ ಹೋಗ್ತಿದ್ದಾರೆ, ಡ್ಯಾನ್ಸ್ ಮಾಡ್ತಿದ್ದಾರೆ. ಬಟ್ ಇದೆಲ್ಲವೂ ಪಾರ್ಟಿಯಲ್ಲಿ ತುಂಬ ಕಸಬಿಸಿ ಆಗ್ತದೆ ದೃಷ್ಟಿಗೆ. ದೃಷ್ಟಿಗೆ ಇಷ್ಟ ಅಂತ ಕರ್ಕೊಂಡು ಹೋದ್ರು, ಬಟ್ ದೃಷ್ಟಿಗೆ ಅದು ಯಾವುದು ಕೂಡ ಮ್ಯಾಚ್ ಆಗ್ತಾ ಇಲ್ಲ. ಇತ್ತ ಕಡೆ ಸೀಮಾನ ಕರ್ಸ್ಕೊಂಡಿರ್ತಕ್ಕಂಥ ಶರು ಅದೇನು ಬ್ರಹ್ಮಾಸ್ತ್ರ ಅಂತ ಹೇಳಿದೆ ಅಲ್ವಾ ದತ್ತ, ಮತ್ತೆ ದೃಷ್ಟಿನ ದೂರ ಮಾಡಲಿಕ್ಕೆ ಅದೇನು ಬ್ರಹ್ಮಾಸ್ತ್ರ ಹೇಳು ಅಂತ ಕೇಳ್ತಿದ್ದಾರೆ. ಇಲ್ಲ, ನಾನು ಹೇಳೋದಿಲ್ಲ ಅಂತ ಹೇಳಿ ಸೀಮಾ ಹಠ ಮಾಡ್ತಿದ್ದಾಗೆ ಕರೀಮನ್ನ ಕರ್ಸದೆ ಇಲ್ಲಿ ಸೀಮಾಳನ್ನ ಹೆದರಿಸಿ ಬೆದರಿಸಿ ಆ ಬ್ರಹ್ಮಾಸ್ತ್ರ ಏನು ಅನ್ನೋ ವಿಷಯವನ್ನ ತಿಳ್ಕೊಂಡೇ ಬಿಡ್ತಾರೆ ಇಲ್ಲಿ ಶರು. ಆತ ಕಡೆ ಸೀಮಾ ಕೂಡ ಹೆದರಿದ್ದೆ, ಇಲ್ಲಿ ನೀವೆಲ್ಲ ಅನ್ಕೊಂಡಿರುವ ಹಾಗೆ ನನ್ನ ತಂಗಿ ಕಪ್ಪಗಿಲ್ಲ, ಅವಳದು ಬಿಳಿ ಬಣ್ಣ, ಅವಳು ಕಪ್ಪುಗೆ ಆ ಒಂದು ಇಜ್ಲನ್ನ ಮುಖಕ್ಕೆ ಮೆತ್ಕೋತಾಳೆ, ಹಾಗಾಗಿ ನಿಮ್ಗೆ ಆ ರೀತಿ ಅನ್ನಿಸ್ತದೆ, ಅವಳ ನಿಜವಾದ ಬಣ್ಣ ಬಿಳಿ ಬಣ್ಣ, ಅವಳು ನಿಜವಾಗ್ಲೂ ತುಂಬ ಮುದ್ದಾಗಿದ್ದಾಳೆ ಅಂತ ಹೇಳ್ತಾರೆ. ವಿಶ್ವ ಕೇಳಿ ಶರು ತುಂಬ ಶಾಕ್ ಆಗ್ತಾರೆ. ಇತ್ತ ಕಡೆ ಕೊನೆಗೂ ದೃಷ್ಟಿ ಮತ್ತೆ ದತ್ತ ಇಬ್ರು ಕೂಡ ಮನೆಗೆ ಬರ್ತಾರೆ ಪಾರ್ಟಿಯಲ್ಲಿಂದ. ಇತ್ತ ಕಡೆ ದೃಷ್ಟಿಯನ್ನ ಅಪ್ಕೊಂಡಿದ್ದೆ, ನಿನ್ನನ್ನು ನಾನು ಇಷ್ಟು ಪ್ರೀತಿ ಮಾಡ್ತೀನಿ, ಇಷ್ಟು ನನ್ನನ್ನು ಪ್ರೀತಿ ಮಾಡೋ ಹೆಂಡತಿ ನನಗೆ ಸಿಗ್ತಾಳೆ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ ಹೇಳಿ ದತ್ತಾಬಾಯಿ ಹೇಳ್ತಿದ್ದಾರೆ. ಈ ಕಡೆ ದೃಷ್ಟಿ ನಾಚಿ ನೀರಾಗ್ತಿದ್ದಾರೆ. ಜೊತೆಗೆ ಬೆಳಗ್ಗೆ ಹೇಳ್ತಿದ್ದಾಗೆ ನಾನು ವಾ ಮುಖ ತೊಳ್ಕೊಂಡು ಬರ್ತೀನಿ, ಸ್ನಾನ ಮಾಡಿ ಬರ್ತೀನಿ ಅಂತಿದ್ದಾಗೆ, ಹೌದಾ ನಿನ್ಗೋಸ್ಕರ ಈಚಲು ತರಿಸಿದ್ದೀನಿ ಅಂತ ಹೇಳ್ತಾರೆ. ಆ ಪದ ಕೇಳಿದೆ ದೃಷ್ಟಿಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದು ಈಚಲು ಇಲ್ಲದೆ ನಿನ್ನ ದಿನನೇ ಮುಂದುವರಿಯೋದಿಲ್ವಲ್ಲ, ಈಚಲು ಬೇಕೇ ಬೇಕಲ್ವಾ ನಿನ್ನ ಮುಖಕ್ಕೆ ಅಂತ ಹೇಳಿದ ತಕ್ಷಣ ಇಲ್ಲಿ ದತ್ತಾಬಾಯಿಗೆ ವಿಷಯ ಗೊತ್ತಿದ್ಯಾ ಅಂತ ದತ್ತ ದೃಷ್ಟಿ ಶಾಕ್ ಆಗ್ತಿದ್ದಾಳೆ. ಅತ್ತ ಕಡೆ ಶರು ಕೂಡ ಬಂದಿದ್ದೆ. ನಿನಗೆ ಯಾವ ಬಣ್ಣ ಇಷ್ಟ ದೃಷ್ಟಿ, ಬಿಳಿ ಬಣ್ಣನ ಕಪ್ಪು ಬಣ್ಣನ? ಬಿಳಿ ಬಣ್ಣ ಅಲ್ವಾ ಅಂತ ಹೇಳಿ ಶರು ಕೂಡ ದೃಷ್ಟಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶರು ಮತ್ತೆ ದತ್ತ ಇಬ್ರಿಗೂ ಕೂಡ ಸತ್ಯ ಗೊತ್ತಾಗ ಹೋಯ್ತಾ? ಖಂಡಿತ ಶರುಗೆ ಸತ್ಯ ಗೊತ್ತಿದೆ, ಬಟ್ ದತ್ತನಿಗೆ ಸತ್ಯ ಗೊತ್ತಿರೋದು ಕಡಿಮೆ. ಇಜ್ಲನ ಮುಖಕ್ಕೆ ಹಾಕೊಂಡು ಮುಖ ಒಳಪಾಗ್ಲಿ ಅಂತ ಹೇಳಿ ಇಲ್ಲಿ ಶರು ಹಾಕೋತದಾಯ್ತು, ಸಾರಿ ದೃಷ್ಟಿ ಹಾಕೋತಿದ್ದಾಳೆ ಅನ್ನೋ ದೃಷ್ಟಿಯಲ್ಲಿ ದತ್ತ ಹೇಳಿರ್ತಕ್ಕಂಥ ಚಾನ್ಸಸ್ ಇದೆ. ಹಾಗಿದ್ರೆ ನಿಜವಾಗ್ಲೂ ಏನಾದ್ರೂ ವಿಷಯ ಗೊತ್ತಾಗಿದ್ರೆ ಕತೆಗೆ ಮಹಾ ತಿರುವೇ ಸಿಗತ್ತೆ. ಹಾಗಿದ್ರೆ ಏನಿರ್ಬೋದು ಅದು ತಿಳ್ಕೊಬೇಕು.